SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ ಅಲ್ಲ ಇದು, ಇದೊಂದು ಆ ಕಾಲ್. ಇದೊಂದು ನಮ್ಮ ದೇಶಕ್ಕೆ, ನಮ್ಮ ದೇಶದ ಜನರಿಗೆ, ನಮ್ಮ ನಾಡಿನ ಜನರಿಗೆ ನಾನ್ ಕೊಡ್ತಾ ಇರ್ತಕ್ಕಂತ ಒಂದು ಪ್ರಮುಖ ಕರೆ ಇದು. ಇದು ಮನ್ ಕಿ ಬಾತ್ ಅಲ್ಲ, ಇದು ನನ್ ಬಾತ್ ಅಲ್ಲ, ಇದು ಇದು ದೇಶ ದೇಶಭಕ್ತಿಯ ಮಾತು, ಈ ದೇಶವನ್ನು ಉಳಿಸ್ಬೇಕಾಗಿರೋ ಮಾತು. ಇವತ್ತು ನಾವು ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಾ ಇದ್ದೀವಿ ಏನಂತಂದ್ರೆ, ಆ ಇಡೀ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಕೆಲವು ಮೀಡಿಯಾಗಳಲ್ಲಿ ಒಂದ್ ಸುದ್ದಿ ಹಬ್ಬಿಸ್ಲಾಗ್ತಾ ಇದೆ. ಏನಂತಂದ್ರೆ, ಆ ಯಾಕೆ ಯಾಕೆ ಆ ಒಂದು ಸೀಸ್ ಫೈರ್ ಆಯ್ತು ಅಂತಂದ್ರೆ, ಯಾಕೆ ಸೀಸ್ ಫೈರ್ ಅಂದ್ರೆ ಕದನ ವಿರಾಮ ಯಾಕೆ ಘೋಷಣೆ ಮಾಡಿದ್ರು ಅಂತಂದ್ರೆ, ಹಂಗ ಅಮೆರಿಕ ಗೊತ್ತ ಅಮೆರಿಕ ಗೊತ್ತಾಗ್ಬಿಡ್ತು, ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಅಣು ವಿಕಿರಣ ಸೋರಿಕೆ ಆಗ್ಬಿಟ್ಟಿದೆ, ಅಣು ಅಣು ಬಾಂಬ್ ಸೋರಿಕೆ ಆಗ್ಬಿಟ್ಟಿದೆ, ಇನ್ನೇನು ಎಲ್ಲ ಇದು ದೊಡ್ಡ ಮಟ್ಟದಲ್ಲಿ ಆಗ್ಬಿಡುತ್ತೆ, ಅದನ್ನ ಕಾಪಾಡಕ್ಕೋಸ್ಕರ ಆ ಯುದ್ಧ ವಿರಾಮ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಆ ಘೋಷಣೆ ಮಾಡಿದ್ರು. ಅದನ್ನೇ ಮೋದಿ ಅದಕ್ಕೆ ಹೇಳ್ತಾ ಇರೋದು ಮೋದಿ, ನಾವು ಆ ಪರಮಾಣು ಬ್ಲಾಕ್ ಮೇಲ್ಗೆ ಹೆದರಲ್ಲ ಅಂತ. ಮತ್ತು ಅಣು ವಿಕಿರಣ ಸೋರಿಕೆ, ಪರಮಾಣು ಸೋರಿಕೆ ಆಗಿದೆ, ಪರಮಾಣು ಬಾಂಬ್ ಸೋರಿಕೆ ಆಗಿದೆ ಅನ್ನೋ ಸುದ್ದಿಯನ್ನ ಹಬ್ಬಿಸ್ಲಾಗ್ತಾ ಇದೆ. ಜನರಲ್ಲಿ ಭಯ, ಆತಂಕವನ್ನ ಹಬ್ಬಿಸ್ಲಾಗ್ತಾ ಇದೆ. ಅಂದ್ರೆ ನಾವು ನಮ್ ದೇಶವನ್ನ, ನಮ್ ಜನರನ್ನ ಎಷ್ಟರ ಮಟ್ಟಿಗೆ ಹಿಂದಕ್ಕೆ ತೆಗೆದುಕೊಂಡಿದೀವಿ ನಾವು ಅಂದ್ರೆ, ಈ ದೇಶವನ್ನ ಅಜ್ಞಾನದೆಡೆಗೆ ಅಜ್ಞಾನದೆಡೆಗೆ ಅವೈಜ್ಞಾನಿಕತೆ ಕಡೆಗೆ, ಲಿಟ್ರಲಿ ಅವೈಜ್ಞಾನಿಕ ಕಡೆಗೆ ದಡ್ಡರನ್ನಾಗಿ ಮಾಡಿ, ನಮ್ಮ ಜನರನ್ನ ದಡ್ಡರನ್ನಾಗಿ ಮಾಡ್ತಾ ಇದೀವಿ ನಾವು, ನಮ್ಮ ಜನರನ್ನ ದಡ್ಡರನ್ನಾಗಿ ಮಾಡ್ತಾ ಇದೀವಿ. ಅದ್ಯಾರು ಮಾಡಿದ್ರು ಅಂದ್ರೆ, ಒಂದು number one Narendra Modi, number two R S S, number three BJP. ಯಾವುದೇ ಅಣು ಬಾಂಬು ಹಂಗ್ ಸೋರಿಕೆ ಆಗೋದಿಲ್ಲ, ಅದು ಬಹಳ ಅತ್ಯಂತ ಭದ್ರವಾಗಿರುತ್ತೆ. ಅಲ್ಲಿ ಯಾರು ನೀವು ದಾಳಿ ಮಾಡಿ ಆ ತರ ಸೋರಿಕೆ ನೀವು ಹೊಡೆದ್ರೆ ಅದು ಬ್ಲಾಸ್ಟೇ, ಅದು ಬ್ಲಾಸ್ಟೇ, ಅದು ಸೋರಿಕೆ ಗಿರಿಕೆ ಏನಾಗಲ್ಲ. ಅದು ಚರ್ನೋಬೈಲ್ ಚರ್ನೋಬೈಲ್ ಸೋರಿಕೆ ಪ್ರಕರಣ ಅಲ್ಲ ಇದು. ಚರ್ನೋಬೈಲ್ ಏನು ಏನು ಅನಿಲ ದುರಂತ ಆಗಿತ್ತಲ್ಲ, ಆ ತರ ಅಲ್ಲ ಇದು. ಸೊ ಆ ಮಟ್ಟಕ್ಕೆ ನಮ್ಮ ದೇಶದ ಜನರನ್ನ ನಾವು ಮುಗ್ ಮೂರ್ಖರನ್ನಾಗಿ ಮಾಡ್ತಾ ಇದೀವಿ, ಮೂರ್ಖರನ್ನಾಗಿ ಮಾಡ್ತಾ ಇದೀವಿ. ಯಾರು ಯಾರು ನರೇಂದ್ರ ಮೋದಿ ಜನರನ್ನ ಮೂರ್ಖನಾಗಿ ಮಾಡ್ತಾ ಇದಾರೆ, ಬಿಜೆಪಿ ಜ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದೆ, ಮತ್ತು ಆರ್ ಎಸ್ ಎಸ್ ಜನರನ್ನ ಮೂರ್ಖರನ್ನಾಗಿ ಮಾಡಿದೆ. ಒಂದು ಶತಮಾನಕ್ಕೆ ಹಿಂಚೆ ನಮ್ಮನ್ನೆಲ್ಲ ಹಿಂದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ.
ಮತ್ತು ಇವತ್ತು ನಮ್ಮ ದೇಶಕ್ಕೆ ಏನು ಥ್ರೆಟ್ ಆಗ್ತಾ ಇದೆ, ಥ್ರೆಟ್ ಅಂದ್ರೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ, ಪರಮಾಣು ಬ್ಲಾಕ್ ಮೇಲ್ಗೆ ನಾನು ಬಗ್ಗಲ್ಲ ಅಂತ ಹೇಳಿ. ನೀವು ಬಗ್ಬೇಡಿ ಸ್ವಾಮಿ, ಅವನ್ ಯಾವ ಅವನ ಹುಚ್ಚ ಯಾವನಾರು ಆ ಪರಮಾಣು ಬಾಂಬ್ ಹಾಕಿದ್ರೆ ಸಾಯೋರು ಎಷ್ಟು ಜನ, ಎಷ್ಟು ಭಾಗ ಸುಟ್ಟೋಗುತ್ತೆ ಭಾರತದ್ದು, ಎಷ್ಟು ಜನ ಸಾಯ್ತಾರೆ, ಏನೇನಾಗುತ್ತೆ, ಅದ್ರ ಪರಿಣಾಮ ಎದುರಿಸೋರು ಯಾರು? ನೀವು ಬ್ಲಾಕ್ ಮೇಲ್ ಬಗ್ಬೇಡಿ, ನೀವು ನಿಮ್ಗೇನು ಆಗಲ್ಲ. ನೀವು ನಿಮ್ಗೆ ಟ್ಯಾಕ್ಸ್ ಹೆವನ್ ದೇಶಗಳಿದಾವೆ, ನಿಮ್ಗೆ ಟ್ಯಾಕ್ಸ್ ಹೆವನ್ ದೇಶಗಳಲ್ಲಿ ಹೇಗೆ ನೀವು ಬಾಂಗ್ಲಾದೇಶದ ಶೇಖ್ ಹಸೀನಾ ಅವ್ರನ್ನ ತಂದು ಕೂರಿಸ್ಕೊಂಡು ಇಲ್ಲಿ ಬಿರಿಯಾನಿ ತಿನ್ನಿಸ್ತಾ ಇದೀರಲ್ಲ, ಸೊ ಹಂಗೆ ನಿಮಗೆ ಟ್ಯಾಕ್ಸ್ ಹೆವನ್ ದೇಶಗಳಿದಾವೆ, ನೀವು ಅಲ್ಲಿ ಹೋಗಿ ಆರಾಮಾಗಿ ಇರ್ಬೋದು ನೀವು ಪೊಲಿಟಿಕಲ್ ರಿಟೈರ್ಡ್ ಅಂತಂದ್ರೆ. ಯಾಕೆಂದ್ರೆ ಇವತ್ತು ನಿಮ್ಗಾಗ್ಲೇ ಪೊಲಿಟಿಕಲ್ ರಿಟೈರ್ಮೆಂಟ್ ಶುರು ಆಗೋಗಿದೆ, ಮೋದಿಗೆ ಪೊಲಿಟಿಕಲ್ ಕೌಂಟ್ ಡೌನ್ ಶುರು ಆಗಿದೆ, ಬಿಜೆಪಿಗೆ ಕೌಂಟ್ ಡೌನ್ ಶುರು ಆಗಿದೆ, ಆರ್ ಎಸ್ ಎಸ್ಗೆ ಕೌಂಟ್ ಡೌನ್ ಶುರು ಆಗಿದೆ. ಇವತ್ತು ಇಡೀ ದೇಶದಲ್ಲಿ ಇಡೀ ದೇಶದ ಜನರ ರಕ್ತ ಕುದೀತಾ ಇದೆ, ಇಡೀ ದೇಶದ ಜನರ ರಕ್ತ ಕುದೀತಾ ಇದೆ. ಎಂಥ ಕೆಲಸ ಮಾಡಿದ್ರು, ಇನ್ನೇನು ನಾವು ಸರಿಯಾದ ಪಾಠ ಕಲಿಸಿದ್ದವ್ರಿಗೆ ಬಲೂಚಿಸ್ತಾನ್ ಬಲೂಚಿಸ್ತಾನ್ ಕೈ ಸಿಗ್ತಾ ಇತ್ತು. ಹೇಗೆ ಬಾಂಗ್ಲಾ ಆಯ್ತೋ ಹಾಗೆ ಬಲೂಚಿಸ್ತಾನ್ ಭಾರತ ಕೈಗೆ ಸಿಗ್ತಾ ಇತ್ತು. ಸೊ ಯಾವ ಒತ್ತಡಕ್ಕೆ ಮೋದಿ ಬಗ್ಗಿದ್ರು, ಯಾವ ಒತ್ತಡಕ್ಕೆ ಶಾಂತಿ ಆ ಕದನ ವಿರಾಮವನ್ನು ಮಾಡಿದ್ರು? ಇಲ್ಲಿ ಇಲ್ಲಿ ಎಲ್ಲರೂ ಹೇಳ್ತಕ್ಕಂಥದ್ದು ಕದನ ವಿರಾಮ ಕದನ ವಿರಾಮ ಅಂತ ಹೇಳ್ತಾರೆ. ಕದನವೇ ಆರಂಭವಾಗಿಲ್ಲ. ಭಾರತ ಸರ್ಕಾರ ಆಗ್ಲಿ ಪಾಕಿಸ್ತಾನ ಆಗ್ಲಿ ಕದನ ನಾವು ವಾರ್ ಮಾಡ್ತಾ ಇದೀವಿ ಅಂತ ಹೇಳೇ ಇಲ್ಲ ಅವರು. ಅಂಡ್ ಸೋ ಕಾಲ್ಡ್ ಮೋದಿ ಮತ್ತು ಸೋ ಕಾಲ್ಡ್ ಮೋದಿ ಅಂಧಭಕ್ತರು ಎಲ್ಲರೂ ಹೇಳ್ತಕ್ಕಂಥದ್ದು ಭಾರತ ಟಾರ್ಗೆಟ್ ಏನಾಗಿತ್ತು ಮತ್ತು ಮೋದಿಯ ವಕ್ತಾರ, ಹೊಸ ವಕ್ತಾರ ಬಂದಿದ್ದಾನೆ ಮೋದಿಗೆ, ತಾಯಿ ಗಂಡ ನನ್ನ ಮಕ್ಕಳು, ಈ ಪದ ನಾನು ಬಳಸ್ತಾ ಇದ್ದೀನಿ, ತಾಯಿ ಗಂಡ ನನ್ನ ಮಕ್ಕಳು ಅಂದ್ರೆ ಹೆತ್ತ ತಾಯಿಗೆ ಲಾಡಿ ಬಿಚ್ಚೋ ನನ್ನ ಮಕ್ಕಳು ಯಾರು ಅಂದ್ರೆ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥವ್ರು ಕೆಲವರು, ಆರ್ ಎಸ್ ಎಸ್ ಕಾಂಗ್ರೆಸ್ನ ಆರ್ ಎಸ್ ಎಸ್ ಶಶಿ ತರೂರ್ ಇವರು ತಾಯಿ ಗಂಡ ಇರೋದು ಕಾಂಗ್ರೆಸ್ ಪಕ್ಷದಲ್ಲಿ, ಇಡೀ ಬಿಸ್ನೆಸ್ ಮಾಡಿಕೊಡೋದು ಅದಾನಿಗೆ ಮತ್ತು ಓಡಾಡೋದು ಮೋದಿಯ ಜೊತೆ. ಈ ಈ ತಾಯಿ ಗಂಡ ಸಂಸದ ಕುತ್ಕೊಂಡು ಮಾತಾಡ್ತಾರೆ ಇಡೀ ಸಂಸತ್ತಲ್ಲಿ, ಇಡೀ ಸಂಸತ್ತಲ್ಲಿ ಮೋದಿಗೆ ಎಲ್ಲ ಟಿಪ್ಸ್ ಗಳನ್ನ ಮೋದಿಯ ಸಲಹೆಗಾರ ಅಡ್ವೈಸರ್ ಶಶಿ ತರೂರ್ ಇವ್ರು ಮಾತಾ ಇವ್ ಇಡೀ ಎಕ್ಸ್ಪೋಸ್, ಇಡೀ ಜಗತ್ತಿಗೆ ಎಕ್ಸ್ಪೋಸ್ ಆಗೋಯ್ತು. What is Shashi Tharoor? ಅವನ್ ತಾಯಿ ಗಂಡತನ ಏನು ಅಂತ ಗೊತ್ತಾಯ್ತು ಇವತ್ತು. ತಿನ್ನೋ ಅನ್ನ ತಟ್ಟೆಗೆ ಉಚ್ಚೆ ಒಯ್ಯೋ ಇವನು.
ಇಂಥ ತಾಯಿಗಂಡ್ರು ಬಿ ಕಾಂಗ್ರೆಸ್ನಲ್ಲಿ ಬೇಕಾದಷ್ಟಿದ್ರೆ ಅವ್ರು ಒಬ್ಬೊಬ್ಬರು ಎಕ್ಸ್ಪೋಸ್ ಆಗ್ತಾ ಇದಾರೆ. ಇಂಥ ತಾಯಿಗಂಡ್ರನ್ನೇ ಅಲ್ಲಿ ಒಂದು ಇಟ್ಕೊಂಡಿರ್ತಾರೆ ಬಿಜೆಪಿಯವರು, ಕಾಂಗ್ರೆಸ್ ನಲ್ಲಿ ಇಟ್ಕೊಂಡಿರ್ತಾರೆ. ಕರ್ನಾಟಕ ಕಾಂಗ್ರೆಸ್ ನಲ್ಲಿ ಇಟ್ಕೊಂಡಿದಾರಲ್ಲ ಹಾಗೆ ಕರ್ನಾಟಕ ಕಾಂಗ್ರೆಸ್ ನಲ್ಲಿ ಯಾರ್ಯಾರು ಅಂತ ಈಗಾಗಲೇ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ನೋಡಿ. ಪಹಲ್ಗಾಮ್ ದಾಳಿ ಆದ ನಂತರ ಶಾಂತಿಯ ಸಂದೇಶವನ್ನ ಕಾಂಗ್ರೆಸ್ ಡಿಜಿಟಲ್ ಮೀಡಿಯಾ ಹಾಕಿದ್ರು. ಮಹಾತ್ಮ ಗಾಂಧಿಯ ಶಾಂತಿಯ ಸಂದೇಶ ಸಾರ್ವಕಾಲಿಕ ಸತ್ಯ, ಅದನ್ನ ಯಾರು ಬದಲಾಯಿಸಕ್ ಸಾಧ್ಯವಿಲ್ಲ, ಅದು ಯಾವತ್ತಿಗೂ ಸತ್ಯ. ಆದ್ರೆ ಈಗ ಈಗ ಹೇಳುವಂತ ಸಮಯ ಅಲ್ಲ. ಆದ್ರೆ ಅಲ್ಲಿ ಹಾಕ್ತವ್ರು ಯಾರು? ಮತ್ತು ಆರ್ ಅಶೋಕ್, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನಿನ್ನೆಯಿಂದ ಕ್ಲೇಮ್ ಮಾಡ್ತಾ ಇದ್ದಾರೆ, ನಿನ್ನೆಯಿಂದ ಕ್ಲೇಮ್ ಮಾಡ್ತಾ ಇದ್ದಾರೆ ಏನಂತ ಹೇಳಿ, ಕಾಶ್ಮೀರ ಎಲ್ಲರ ಭೂಪಟವನ್ನ ಹಾಕಿದ್ರು ಅಂತೇಳಿ, ಕಾಂಗ್ರೆಸ್ನ I T ಎಲ್ಲ ಹಾಕಿತ್ತು ಅಂತ ಹೇಳಿ. ಆದ್ರೆ ಅದಕ್ಕೆ ತಕ್ಕ ಪುರಾವೆಯನ್ನ ಅದಕ್ಕೆ ತಕ್ಕ ಪುರಾವೆಯನ್ನ ಆರ್ ಅಶೋಕ್ ಒದಗಿಸಿಲ್ಲ. ಏ ಅಶೋಕ್, ನೀನು ಪುರಾವೆಯನ್ನ ಕೊಡುವಂತ ಯಾವೊಬ್ಬ ಕಾಂಗ್ರೆಸ್ಸಿಗನು ಕೇಳಲಿಲ್ಲ, ಯಾವೊಬ್ಬ ವಕ್ತಾರನ್ನು ಕೇಳಲಿಲ್ಲ, ಯಾವೊಬ್ಬ I T cell ಕೇಳಲಿಲ್ಲ. ಆದ್ರೆ Kashmir P O K Kashmir Pak ಸೇರಿದ್ದು ಅಂತ ಹೇಳಿ ಮ್ಯಾಪ್ ಹಾಕಿದ್ದು ಬಿಜೆಪಿ. ಆ ಮ್ಯಾಪ್ ನನ್ನ ಹತ್ರ ಇದೆ, ನನ್ನ ಪೋಸ್ಟ್ ನನ್ನ ಹತ್ರ ಇದೆ ಅದು. ಆ ಪೋಸ್ಟ್ ಹಾಕಿದ್ ಬಿಜೆಪಿ. ಅದನ್ನ ಕೇಳಕ್ಕಾರು ಬೇಡವಾ? ಆರು ವರ್ಷಕ್ಕೆ ನೀವು ಅಟ್ಯಾಕ್ ಮಾಡ. ಇದುವರೆಗೂ ಬಿಜೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ದೊಡ್ಡ ಸನ್ನಾಟ ಇದೆ. ಸನ್ನಾಟ ಸನ್ನಾಟ ಅಂದ್ರೆ ನನ್ಗೆ ಯಾಕೆ ಹಿಂದಿ ಬಂದ್ಬಿಡ್ತಾ ಗೊತ್ತಿಲ್ಲ. ಸನ್ನಾಟ ಅಂದ್ರೆ ಸ್ಮಶಾನ ಮೌನ ಇದೆ ಇವತ್ತು ದೇಶದಲ್ಲಿ. ಭಾರತೀಯರ ರಕ್ತ ಕುದೀತಾ ಇದೆ. ನಮ್ಮ ಮೋದಿ ಇಡೀ ದೇಶವನ್ನ ಅಮೆರಿಕದ ಕಾಲು ಬುಡಕ್ ಹೋಗಿ ಹಾಕಿದ್ದಾನೆ ಅಂತ ಹೇಳಿ ವೈರಿಗಳಿಗೆ ಸರಿಯಾದ ಪಾಠ ಕಲಿಸ್ಬೋದಾಗಿದ್ದು ಕಲಿಸ್ಲಿಲ್ಲ. ಮೋದಿ ಹೇಳಿದ ಅಮೆರಿಕ ಟ್ರಂಪ್ ಹೇಳ್ದಂಗೆ ಕುಣಿತಾ ಇದ್ದಾನೆ. ಅಮೆರಿಕ ಟ್ರಂಪ್ ಕೂತ್ಕೊಂಡ್ರು ಕೂತ್ಕೋತಾನೆ, ನಿಂತ್ಕೊಂಡ್ರು ನಿಂತ್ಕೋತಾನೆ, ವಾರ್ ಅಂದ್ರೆ ವಾರ್ ಅಂತಾನೆ, ಸೀಸ್ ಅಂದ್ರೆ ಸೀಸ್ ಅಂತಾನೆ. ಯಾಕೆ ಹೀಗೆ ಅನ್ನೋ ಪ್ರಶ್ನೆ ವಿರೋಧ ಪಕ್ಷದವರಿಗೆಲ್ಲ, ಸ್ವತಃ ಬಿಜೆಪಿಯವ್ರಿಗೆ ಬಂದಿದೆ, ಆರ್ ಎಸ್ ಎಸ್ ನವ್ರಿಗೆ ಬಂದಿದೆ, ಮೋದಿಯ ಭಕ್ತರಿಗೆ ಬಂದಿದೆ. ಕಳೆದ ನೂರು ವರ್ಷಗಳಲ್ಲಿ ಯಾವ ನೂರು ವರ್ಷಗಳಲ್ಲಿ ಯಾವ ಬಿಜೆಪಿ ಆರ್ ಎಸ್ ಎಸ್ ಕಳೆದ ಹದ್ನಾಲ್ಕು ವರ್ಷಗಳಲ್ಲಿ ಮೋದಿಯ ಭಕ್ತರು ಹುಟ್ಕೊಂಡ್ರೋ, ಇವತ್ತು ಅವರೇ ಪ್ರಶ್ನೆ ಕೇಳ್ತಾ ಇದಾರೆ, ಮೋದಿ ಯಾಕೆ ಹೀಗ್ ಮಾಡ್ತಾ ಇದ್ದೀರಾ, ಯಾವ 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 ಕಂಪಲ್ಷನ್ ನೀವು ಹಿಂಗ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಇದನ್ನ ಮೋದಿಯ ಮೇಲಿನ ಆಕ್ರೋಶವನ್ನ, ಮೋದಿಯ ಮೇಲಿನ ಭಾರತದ ಜನರ ಆಕ್ರೋಶವನ್ನ ತಣ್ಣಗ್ ಮಾಡ್ತಾರೋ ಯಾರು ಅಂತಂದ್ರೆ, ತಣ್ಣಗ್ ಮಾಡೋಕೆ ಪ್ರಯತ್ನ ಮಾಡ್ತಾರೋ ಕಾಂಗ್ರೆಸ್, ಕಾಂಗ್ರೆಸ್ ಇರ್ತಕ್ಕಂಥ ತಾಯಿಗಳು.
ಶಶಿ ತರೂರ್, ಪಿ ಚಿದಂಬರಂ, ಪಿ ಚಿದಂಬರಂ ಹೇಳ್ತಾರೆ. ಪಿ ಚಿದಂಬರಂ ಇವರು ಹಣಕಾಸು ಸಚಿವರಾಗಿದ್ದಾಗ ಮಾಡಿದಂತ ಅಕ್ರಮಗಳೆಲ್ಲ ಗೊತ್ತು ಮೋದಿಗೆ. ಈ ಪಿ ಚಿದಂಬರಂ ಹೇಳ್ತಾರೆ, ಇಲ್ಲ ಮೋದಿ ಸೀಸ್ ಫೈರ್ ಮಾಡಿದ್ದು ಸರಿ ಇದೆ ಅಂತ ಹೇಳ್ತಾರೆ. ಮನೀಶ್ ತಿವಾರಿ, ಈ Manish Tiwari is blue eye boy of Sonia Gandhi, Indira Gandhi ಬಹಳ ಹತ್ರವಾಗಿದಂತ ವ್ಯಕ್ತಿ. ಇವತ್ತು ಮೋದಿಯನ್ನ ಕಾಪಾಡಕ್ಕೆ ಸೊಂಟ ಟೊಂಕ ಕಟ್ಕೊಂಡು ನಿಂತ್ಕೊಂಡಿದ್ದಾನೆ ಮನೀಶ್ ತಿವಾರಿ. ಇವ ಇವರು ಮೋದಿಯನ್ನು ಕಾಪಾಡ್ತಾ ಇಲ್ಲ, ಈ ದೇಶಕ್ಕೆ ದೊಡ್ಡ ಸಂಕಷ್ಟ ತಂದಿಡ್ತಾ ಇದ್ದಾರೆ. ಮತ್ತು ಈ ದೇಶವನ್ನ ಕಂಟ್ರೋಲ್ ಮಾಡೋದಕ್ಕೆ, ಈ ದೇಶದ ನೀತಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಥರ್ಡ್ ಪಾರ್ಟಿಗಳನ್ನ, ಮೂರನೇ ವ್ಯಕ್ತಿಗಳನ್ನ ಈ ದೇಶಕ್ಕೆ ಆಹ್ವಾನ ಮಾಡಿ ಅದಕ್ಕೆ ಅಧಿಕೃತ ಲೇಬಲ್ ಪಟ್ಟಿಯನ್ನ ಅಂಟಿಸ್ತಾ ಇದ್ದಾರೆ. Third party can come, third party can decision, third party can make, alter, right or anything, any can anything can do ಅಂತ ಹೇಳ್ತಾ ಇದ್ದಾರೆ ಶಶಿ ತರೂರ್, ಪಿ ಚಿದಂಬರಂ, ಮನೀಶ್ ತಿವಾರಿ ಇಂಥವ್ರು. ಇದ್ರ ಬಗ್ಗೆ ನಾನು ಸ್ಪಷ್ಟ ಇವ್ರು ಏನೇನ್ ಹೇಳ್ರು ಅಂತೇಳಿ ಇನ್ನೊಂದು ಸಪರೇಟ್ ಕಾರ್ಯಕ್ರಮ ಕೊಡ್ತೀನಿ. ಸೊ ಇವತ್ತು ನಾವು ಇಲ್ಲಿ ಕೇಳ್ಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ಏನು ಇವರು ಹುಟ್ಟು ಹಾಕಿದಾರಲ್ಲ ಎರಡು ರೂಪಾಯಿನ ಟ್ರೋಲ್ ಆರ್ಮಿ, ಇವ್ರನ್ನ ನಾನು ರಕ್ತ ಬೀಜಾಸುರರು ಅಂತ ಕರಿತೀನಿ. ಈ ರಕ್ತ ಬೀಜಾಸುರರು ಯಾವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಕೊನೆಗೆ ಇವರು ಬಿಜೆಪಿ ಆರ್ ಎಸ್ ಎಸ್ ನ ಇವರೇ ಬಲಿ ತೆಗೆದುಕೊಳ್ತಕ್ಕಂಥದ್ದು, ಇವರೇ ಬಲಿ ತೆಗೆದುಕೊಳ್ತದ್ದು ರಕ್ತ ಬೀಜಾಸುರರು. ಅಷ್ಟರ ಮಟ್ಟಿಗೆ ನಾವು ಇವರನ್ನ ಸಾಕಿಟ್ಟಿದೀವಿ. ಯಾ ನಾವು ಅಂದ್ರೆ ನಾನಲ್ಲ, ಬಿಜೆಪಿ, ಆರ್ ಎಸ್ ಎಸ್ ಮತ್ತು ಮೋದಿ, ಮೋದಿಯ ಅಂಧಭಕ್ತಿ, ಮೋದಿಯ ಮೇಲಿನ ಅಂಧಭಕ್ತಿ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ನನಗೆ. ಆ ಈ ಈ ಕಾರ್ಯಕ್ರಮ ಮಾಡೋದಕ್ಕೆ ಸ್ಫೂರ್ತಿಯಾಗಿದೆ ಈ ಈ ಒಂದು ಪೋಸ್ಟ್. ಏನ್ ಪೋಸ್ಟ್ ಅಂತಂದ್ರೆ ಅದು ಮೋದಿ ನೀಡ್ಸ್ ಕಾಂಗ್ರೆಸ್ ಮುಕ್ತ ಭಾರತ್, ವೈಫ್ ಮುಕ್ತ ಲೈಫ್, ಕ್ವಶನ್ ಮುಕ್ತ ಪಾರ್ಲಿಮೆಂಟ್, ಸೆಕ್ಯುಲರ್ ಮುಕ್ತ ಇಂಡಿಯಾ ಅಂಡ್ ಬ್ರೈನ್ ಮುಕ್ತ ಭಕ್ತ. ಬ್ರೈನ್ ಮುಕ್ತ ಭಕ್ತ. ಈ ಬ್ರೈನ್ ಮುಕ್ತ ಭಕ್ತ ಇದಲ್ಲ, ಈ ಬ್ರೈನ್ ಮುಕ್ತ ಭಕ್ತನೇ ಆರ್ ಎಸ್ ಎಸ್ ಅನ್ನ ಮುಗಿಸೋದು, ಮೋದಿಯನ್ನ ಮುಗಿಸೋದು, ಬಿಜೆಪಿಯನ್ನ ಮುಗಿಸೋದು. ಹೇಗ್ ಮುಗಿಸ್ತಾರೆ ಹೇಗ್ ಮುಗಿಸ್ತಾರೆ ಹೇಗ್ ಮುಗಿಸ್ತಾರೆ ಅಂದ್ರೆ ಅವ್ರು ಕೇಳ್ತಾ ಇರೋ ಪ್ರಶ್ನೆಗೆ ಅವ್ರು, ಈಗ ನೀವು ಅವ್ರಿಗೆ ವಿಷ ತುಂಬಿದ್ದೀರಾ, ನಿಮ್ಗೆ ರಾಜತಾಂತ್ರಿಕತೆ ಅವ್ರಿಗೆ ಅರ್ಥ ಆಗಲ್ಲ, ಅಮೆರಿಕದ ಮಧ್ಯಸ್ಥಿಕೆ ಅರ್ಥ ಆಗಲ್ಲ, ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆ ಅರ್ಥ ಆಗಲ್ಲ, ಅಣುಬಾಂಬ್ ಅಣು ಅಣು ಪಾ ಎಂತದ್ದು ನೀವ್ ಹೇಳ್ತಿರಲ್ಲ ಬ್ಲಾಕ್ ಮೇಲ್, ಪರಮಾಣು ಬ್ಲಾಕ್ ಮೇಲ್ ಅವ್ರಿಗೆ ಅರ್ಥ ಆಗಲ್ಲ, ನೀವು ಹೊಡಿಬೇಕು. ಇದು I P L cricket match ಅನ್ಕೊಂಡಿದ್ದಾರೆ. ಅದನ್ನೇ ಸೇನಾಧಿಕಾರಿ ಹೇಳಿದ್ದು, ಯುದ್ಧ ಅನ್ನೋದು ಬಾಲಿವುಡ್ ಸಿನಿಮಾ ಅಲ್ಲ, I P L cricket match ಅಲ್ಲ ಅಂತ ಹೇಳಿ. ಆದ್ರೆ ಯುದ್ಧವನ್ನ I P L cricket match I P L cricket match ರೀತಿ ಬಾಲಿವುಡ್ ಸಿನಿಮಾದಂತೆ ವೈಭವೀಕರಿಸಿ ಜನರಿಗೆ ವಿಷ ತುಂಬಿದ್ ಯಾರು? ಮೋದಿ.
R S S, BJP. ಇವತ್ತು ಜನರಿಗೆ ಯುದ್ಧ ಅಂದ್ರೆ ಬಹಳ ಸುಲಭ ಅನ್ಕೊಂಡಿದ್ದಾರೆ. ಪರಮಾಣು ಬಾಂಬ್ ಹಾಕಿದ್ರೆ ಅದು ಬಹಳ ಸುಲಭ ಅನ್ಕೊಂಡಿದ್ದಾರೆ. ಆದ್ರೆ ಅರ್ಧ ಆಗ್ತಕ್ಕಂಥ ಪರಿಣಾಮ, ಅದಾಗ್ತಕ್ಕಂಥ ನೋವು, ಸಾವು ನೋವು ನೂರು ನೂರು ವರ್ಷಗಳಿಗೆ ನೂರು ವರ್ಷಗಳಿಗೂ ಕೂಡ ಅದು ಕೊನೆ ಆಗಲ್ಲ. ಅದು ಅಷ್ಟರ ಮಟ್ಟಿಗಿನ ಸಾವು ನೋವು ಆಗುತ್ತೆ, ಅಷ್ಟರ ಮಟ್ಟಿಗಿನ ಆ ದೊಡ್ಡ ಪರಿಣಾಮಗಳಾಗುತ್ತೆ. ಚರ್ನೋಬೈಲ್ ದುರಂತ ನಿಮ್ಗೆಲ್ರಿಗೂ ಗೊತ್ತು. ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಅಲ್ಲಿ ಏನು ಬೆಳೆಯಲ್ಲ, ಏನು ಬೆಳೆಯಲ್ಲ ಅಲ್ಲಿ. ಅಲ್ಲಿಯ ಸುತ್ತಮುತ್ತ ಜನರಿಗೆ, ನೂರಾರು ಕಿಲೋಮೀಟರ್ ಜನರ ಮಕ್ಕಳಿಗೆ ಇವತ್ತಿಗೂ ಅಲ್ಲಿ ಅಂಗವಿಕಲ ಮಕ್ಕಳು ಹುಟ್ಟುತ್ತಾರೆ. ಅಲ್ಲಿ ಯಾರು ಆರೋಗ್ಯವಂತರಿಲ್ಲ ಅಲ್ಲಿ. ಆ ಕಂಪನಿಗೆ ಏನಾದ್ರು ಶಿಕ್ಷೆ ಆಯ್ತಾ? ಇವತ್ತಿಗೂ ಆ ಭಾರತದಲ್ಲಿ ಶಿಕ್ಷೆ ಆಗಿಲ್ಲ. ಹಾಗಾದ್ರೆ ಪಾಕಿಸ್ತಾನ ಏನಾದ್ರು ಈ ರೀತಿ ಮಾಡಿದ್ರೆ, ಹುಚ್ಚುಚ್ಚಾಗಿ ಮಾಡಿದ್ರೆ ಗತಿ ಏನು? ನೂರು ವರ್ಷ ಈ ದೇಶನ ಕಾಪಾಡೋರು ಯಾರು? ಮೋದಿ ಕಾಪಾಡ್ತಾರಾ? ಮೋದಿ ಈಗ ಕೌಂಟ್ ಡೌನ್ ಶುರುವಾಗಿದೆ, ಪತನ ಶುರುವಾಗಿದೆ ಮೋದಿಗೆ, ಮುಗೀತು. ಆರ್ ಎಸ್ ಎಸ್ ಏನು ತೊಂಬತ್ತೊಂಬತ್ತು ವರ್ಷ ಏನು ಕಟ್ಕೊಂಡ್ ಬಂದ್ರು ಅದನ್ನ ಕೇವಲ ಹತ್ತೇ ಹತ್ತೇ ದಿನದಲ್ಲಿ ಹೊಡೆದಾಕಿದ್ರು. ಯಾರಿಗೋಸ್ಕರ? ಯಾರಿಗೋಸ್ಕರ? ನದಿ ಅದಾನಿಯ ಬ್ಲಾಕ್ ಬ್ಲಾಕ್ ಬಾಕ್ಸ್ ಅಮೆರಿಕದ ಟ್ರಂಪ್ ಓಪನ್ ಮಾಡ್ತಾನೆ. ಇಡೀ ಅಮೆರಿಕದ ಇಷ್ಟೆಲ್ಲ ನಡೀತಾ ಇರೋದು, ಅಮೆರಿಕ ಟ್ರೇಡ್ ನಿಲ್ಲಿಸ್ತೀನಿ, ಅದಕ್ಕೆ ಯುದ್ಧ ನಿಲ್ಲಿಸ್ತೀನಿ. ನಾನು ಆಗ್ಲೇ ಹೇಳ್ದೆ, ಹತ್ತು ಹತ್ತು ಮಿಲಿಯನ್ ಅರಬ್ ಅರಬ್ ಅಮೆರಿಕನ್ ಡಾಲರ್ನಷ್ಟು ವ್ಯಾಪಾರ ಭಾರತದಿಂದ ಪಾಕಿಸ್ತಾನಕ್ಕೆ ಆಗುತ್ತೆ, ಪಾಕಿಸ್ತಾನದಿಂದ ಭಾರತಕ್ಕೆ ಆಗುತ್ತೆ. ಸೊ ಇಷ್ಟೊಂದೆಲ್ಲ ಲಾಭ ನಾವೇ ಶತ್ರು ರಾಷ್ಟ್ರ ಕರ್ರು ನಾವು ಅತಿ ಹೆಚ್ಚು ಲಾಭ ಅವ್ರ ವ್ಯಾಪಾರ ಮಾಡ್ತೀವಿ ಅವ್ರ ಜೊತೆ. ಇದನ್ನೇ ಮೋದಿ ಹೇಳಿದ್ದು, ಸೈನಿಕನಿಗಿಂತ ವ್ಯಾ ಈ ದೇಶ ಕಟ್ಟೋನ್ ವ್ಯಾಪಾರಿ ಅಂತ ಹೇಳಿ. ಅವ್ರು ಮಾತಾಡಿದ್ರೆ ವಿಡಿಯೋ ಇದೆ, ಹಾಕ್ತೀವಿ ನೋಡಿ, ನಮ್ಮ ಚಾನಲ್ ಇದೆ. Modi loves business man, Modi loves business, Modi loves trade, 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 trade ಇಂದ ಟ್ರೇಡ್ಗಾಗಿ, ಟ್ರೇಡ್ಗೋಸ್ಕರ. ಮೋದಿ ಬನಿಯಾ, ಟ್ರೇಡ್ ಇಂದ ಟ್ರೇಡ್ಗಾಗಿ, ಟ್ರೇಡ್ಗೋಸ್ಕರ. ಇವತ್ತು ನಡೀತಾ ಇರೋದು ಎಲ್ಲವೂ ಜಗತ್ತಲ್ಲಿ ಟ್ರೇಡ್ ಇಂದ ಟ್ರೇಡ್ಗಾಗಿ, ಟ್ರೇಡ್ಗೋಸ್ಕರ. ಸಿಲ್ಕ್ ರೂಟ್, ಚೀನಾ, ಅಮೆರಿಕ, ಇದು ಇಷ್ಟು ಈ ದೇಶಗಳು ಇಲ್ಲಿ ನಡೆಸ್ತಾ ಇದೆ. ಈಗಾಗಲೇ ನಾವು ಒಂದು ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ, ಬಂದ್ ಬಂದಿರುತ್ತೆ ಈಗಾಗಲೇ. ಜೆಲೆನ್ಸ್ಕಿ ಉಕ್ರೇನ್ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ನಾನ್ ಮಾತನಾಡೋದೇನಿದ್ರು ಟ್ರಂಪ್ ಪುಟಿನ್ ಜೊತೆ ಮಾತ್ರ, ಬೇರೆ ಯಾವ ಥರ್ಡ್ ಪಾರ್ಟಿ ಜೊತೆ ನಾನು ಮಾತನಾಡಲ್ಲ, ರಷ್ಯಾದ ನಿಯೋಗದ ಜೊತೆಯೂ ಮಾತನಾಡಲ್ಲ, only Trump sorry Putin, Vladimir Putin, Vladimir Zelensky ಹೇಳ್ತಾ ಇದಾರೆ. ಸೊ ಅಂತ ಒಂದು ಧೈರ್ಯ ಬೇಡವೇನ್ರಿ ನಿಮ್ಗೆ? ಎಪ್ಪತ್ ಐವತ್ತಾರು ಇಂಚಿನ ಎದೆಯ ವೀರ, ವೀರಾದಿ ವೀರ, ಬಹುಪರಾಕ್ ಬಹುಪರಾಕ್ ಮೋದಿ ಮೋದಿ ಮಹಾರಾಜ್ ಕಿ ಜೈ ಹೋ. ಏನು ಎಂತ ರಾಜದಂಡ ತಗೊಂಡೋದ್ರಿ ಇಡೀ ದೇಶನೇ. ಮತ್ತೆ ನಾನು ದೇವಮಾನವ, ನನಗೆ ಡೈರೆಕ್ಟ್ ಆಗಿ ದೇವರು ನನಗೆ ಕನೆಕ್ಷನ್ ಕೊಡ್ತಾನೆ, ನನಗೆ ಹೇಳ್ತಾನೆ ಅಂತ ಹೇಳ್ತಾರೆ.
ಟ್ರಂಪ್ಗೆ ಹೇಳ್ಬೋದಾಗಿತ್ತಲ್ಲ, ನೀವು ನಮ್ಮ ದೇಶದ ಮೇಲೆ ತಲೆ ಹಾಕ್ಬೇಡಿ, ತಲೆ ಹಾಕ್ಬೇಡಿ ಅಂತ ಹೇಳೋದಕ್ಕೆ, ಆದ್ರೆ ತಲೆ ಹಾಕ್ತಾ ಇರೋದೇ ಸರಿ, ಥರ್ಡ್ ಪಾರ್ಟಿ ಬರ್ಬೇಕು, ಇದು ಹಿಂದೆ ಎಲ್ಲ ಹಾಗ್ ಮಾಡ್ಲಾಗಿದೆ ಅಂತ ಹೇಳಿ ಮೋದಿ ಮಾಡಿದನ್ನ ಸರಿ ಅಂತೇಳಿ ಟಸ್ಸೆ ಒತ್ತುತ್ತಾ ಇರೋದು ಕಾಂಗ್ರೆಸ್ನ ಕಾಂಗ್ರೆಸ್ನ ಮಾಜಿ ಸಚಿವ ಸಂಸದ ಮನೀಶ್ ತಿವಾರಿ. ನೋಡಿ, ಇವತ್ತು ಎಷ್ಟು ಮಟ್ಟಿಗೆ ಬಿಜೆಪಿಯ ರಕ್ತ ಬೀಜಾಸುರರು ಯಾವ ಮಟ್ಟಕ್ಕೆ ಮಾತಾಡ್ತಾರೆ ಅಂದ್ರೆ, Vikram Misri I A S officer, ವಿದೇಶಾಂಗ ಸಚಿವ ವಕ್ತ ಸಚಿವರವರು, ಅಂದ್ರೆ ಸಚಿವ ಅಂದ್ರೆ ಸಹ ಕಾರ್ಯದರ್ಶಿ ಅವರು, ಭಾರತ ಅಂದ್ರೆ ಭಾರತದಲ್ಲಿ ಜನ ನಮ್ಮನ್ನ ಟೀಕೆ ಮಾಡ್ತಾರೆ, ಸರ್ಕಾರವನ್ನ ಟೀಕೆ ಮಾಡೋದನ್ನ ಪಾಕಿಸ್ತಾನ ಆಡ್ಕೊಂಡು ನಗ್ತಾ ಇದ್ದಾರೆ ಅಂತ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ. ಆ ಮಾತನ್ನ ಇಟ್ಕೊಂಡು ಇವತ್ತು ಮಿಸ್ತ್ರಿಯ, ವಿಕ್ರಮ್ ಮಿಸ್ತ್ರಿಯ ಅವ್ರ ಹೆಂಡತಿ, ಅವ್ರ ಮಕ್ಕಳು ಎಲ್ಲರನ್ನು ರೇಪ್ ಮಾಡ್ತೀವಿ, ಅವ್ರನ್ನ ಕೊಲೆ ಮಾಡ್ತೀವಿ, ಅವ್ರ ಬಟ್ಟೆ ಬಿಚ್ಚುತ್ತೀವಿ, ಎಂತೆಂಥ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿ, ಎಂತ ಎಂತೆಂಥ ಮಾತುಗಳು ಸೋಷಿಯಲ್ ಮೀಡಿಯಾ. ಕೊನೆಗೆ ಕೊನೆಗೆ ವಿಕ್ರಮ್ ಮಿಸ್ತ್ರಿ ವಿಕ್ರಮ್ ಮಿಸ್ತ್ರಿ ಪರ ಯಾರ ಪರವಾಗಿ ಮಾತಾಡ್ತಿದ್ರು? ದೇಶದ ಪರವಾಗಿ ಮಾತಾಡ್ತಿದ್ರು. ವಿಕ್ರಮ್ ಮಿಸ್ತ್ರಿ ಪ್ರೆಸ್ ಮೀಟ್ ಮಾಡ್ತಾ ಇದ್ರು, ಸೇನೆಯ ನಡಾವಳಿಗಳನ್ನ, ಸಚಿವ ಸಂಪುಟದ ಆದ ತೀರ್ಮಾನಗಳನ್ನ, ಪ್ರಧಾನಿ ನರೇಂದ್ರ ಮೋದಿ ನಡೆಸಿದ ವಿಶೇಷ ಸಭೆಗಳ ತೀರ್ಮಾನಗಳನ್ನ ಅವ್ರು ಹೇಳ್ತಾ ಇದ್ರು ಅಷ್ಟೇ. Is not decision maker, is only spokesperson, is only narrating, he was telling the information to the media. Is not is not warring or fighting with any Pakistan. ಅವ್ರು ಬರೀ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಈ ರಕ್ತ ಬೀಜಾಸುರು ಎಂತೆಂತ ಮಾತನಾಡೋದು, ಹೆಂಡತಿ, ಅವ್ವ, ಅಪ್ಪ, ಸೂಳೆ, ಎಂತೆಂತ ಪದಗಳನ್ನು ಬಳಸುದು. ಇವ್ರಿಗೆಲ್ಲ ದುಡ್ಡು ಕೊಟ್ಟವ್ರು ಯಾರು? ಇವ್ರಿಗೆ ಇಂಟರ್ನೆಟ್ ಕೊಟ್ಟವ್ರು ಯಾರು? ಇವ್ರಿಗೆಲ್ಲ ಹಿಂದುತ್ವನ ತಲೆ ತುಂಬಿದವ್ರು ಯಾರು? ಇವ್ರನ್ನ ಉಗ್ರ ಉಗ್ರಗಾಮಿಗಳನ್ನ ಮಾಡಿದ್ಯಾರು? The great Modi, the great R S S, the great B J P. ಆದ್ರೆ ಇವ್ರ ಪರವಾಗಿ ಒಬ್ನೇ ಒಬ್ಬ ಬಿಜೆಪಿಯ ಸಂಸದ, ಬಿಜೆಪಿಯ ಸಚಿವ, ಬಿಜೆಪಿಯ ಯಾರು ಮಾತನಾಡಿದ್ರ ಅವರು ವಿಕ್ರಮ್ ಮಿಸ್ತ್ರಿ ಪರವಾಗಿ ಮಾತನಾಡಲಿಲ್ಲ. ಆದ್ರೆ ವಿಕ್ರಮ್ ಮಿಸ್ತ್ರಿ ಪರವಾಗಿ ನಿಂತ್ಕೊಂಡಿದ್ದು I A S ಮತ್ತು I P S ಆಫೀಸರ್ಗಳು ನಿಂತ್ಕೊಂಡ್ರು. ನಾವು ಇವ್ರ ಪರವಾಗಿ ನಿಂತ್ಕೊತೀವಿ, ಮಿಸ್ತ್ರಿ ಅವ್ರು ಡ್ಯೂಟಿ ಮಾಡ್ತಾ ಇದಾರೆ, ಸೊ ಅವ್ರನ್ನ ಈ ರೀತಿ ಟೀಕೆ ಮಾಡೋದು ಸರಿ ಇಲ್ಲ. Is is only officer, is not decision maker. ಇದನ್ನ ಹೇಳ್ಬೇಕಾಯ್ತು I A S officer, I P S officer association ಬಂದು. ಯಾಕೆ ಮೋದಿಗ್ ಬಾಯಿ ಇಲ್ವಾ? ಒಮ್ಮೆ ಅಮಿತ್ ಶಾ ಬಾಯಿ ಇಲ್ವಾ? ರಾಜನಾಥ್ ಸಿಂಗ್ ಬಾಯಿ ಇಲ್ವಾ? ಎಷ್ಟ್ರ ಮಟ್ಟಿಗೆ ನೋಡಿ ನಮ್ಮ ದೇಶ, ಎಷ್ಟ್ರ ಮಟ್ಟಿಗೆ ನಾವು ಟೆರರೈಸ್ ಮಾಡಿದೀವಿ. ಟೆರರ್ ಇನ್ನರ್ ಈ ಧಾರ್ಮಿಕ ಯುದ್ಧಗಳು, ದುಬೆ ಹೇಳ್ತಾರಲ್ಲ ಧರ್ಮ ಯುದ್ಧ ನಡೀತಾ ಇದೆ ಅಂತೇಳಿ. ಯಾವ ಧರ್ಮ ಅಂದ್ರೆ ಆ ಧರ್ಮ ಯುದ್ಧದ ಯಾರು ಸೈನಿಕರು ಯಾರು ಅಂದ್ರೆ ಇವರೇ. ಇವ್ರು ಇದರಲ್ಲ, ಇವರು ಈ ಟ್ರೋಲ್ ಮಾಡ್ತಾ, ಬಾಯಿ ಬಂದಂಗ್ ಬೈತಾ, ಎಲ್ಲರನ್ನು ಅವಮಾನ ಮಾಡ್ತಾ. ಇವ್ ನೋಡಿ, ಇವರು ಈ ಹಿಂದುತ್ವ ಹೇಳ್ತಕ್ಕಂತ, ಹಿಂದುತ್ವವನ್ನ ಹೇಳ್ದಿ ಹಿಂದುತ್ವವನ್ನ ಬಗ್ಗೆ ಮಾತಾಡ್ತಕ್ಕಂತ ಇವ್ರು ಯಾರು ಅಂದ್ರೆ ಹಿಂದೂ ಧರ್ಮವನ್ನ ಪೂಜಿಸ್ತಕ್ಕಂತ, ಹಿಂದೂ ಧರ್ಮದ ನಾವು ಹೋರಾಟಗಾರರು ಅಂತ ಹೇಳ್ತಕ್ಕಂಥ. ಯಾವ ಹಿಂದೂ ಧರ್ಮದಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ದೇವತಾ ಅಂತ ಏನು ಹೇಳ್ತಾರಲ್ಲ, ಆ ಆ ನಾರಿಯರನ್ನ, ಯಾರ್ದೋ ಹೆಂಡತಿಯನ್ನ, ಯಾರ್ದೋ ಹೆಣ್ಮಕ್ಳನ್ನ ರೇಪ್ ಮಾಡ್ತೀವಿ, ಅವ್ರು ಹಾಗ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ಇವ್ರು ಯಾವ ಹಿಂದೂ ಧರ್ಮ, ಇವ್ರು ಯಾವ ಹಿಂದೂಗಳು, ಇವರು ಯಾರ ಯಾವ ಹಿಂದೂ ಸೇವಕರು ಇವರು? ಇವ್ರನ್ನ ಯಾಕೆ ಹಿಂದೂ ಧರ್ಮ ಕೇಳ್ತಾ ಇಲ್ಲ, ಯಾಕೆ ಆರ್ ಎಸ್ ಎಸ್ ಕೇಳ್ತಾ ಇಲ್ಲ ಇವ್ರನ್ನ? ಮಿಸ್ತ್ರಿ ನಮ್ಮ ದೇಶದ ಒಬ್ಬ I A S officer, is a great person. ಯಾಕೆ ನೀವು ಅವ್ರಿಗೆ ಬೈತಾ ಇದ್ದಾರೆ ಅಂತ ಯಾಕೆ ಕೇಳಲ್ಲ ಇವ್ರನ್ನ? Why are they silent? ಯಾಕೆಂದ್ರೆ ಅವ್ರಿಗೆ ಹಿಂಗ್ ಮಾತಾಡಿ ಅಂತ ಬಿಟ್ಟಿರೋದೇ, ಹಿಂಗ್ ಮಾತಾಡಿ ಅಂತ ಹೇಳಿಸ್ತಾ ಇರೋದೇ, ಅವ್ರ ಬಾಯಲ್ಲಿ ಹೇಳಿಸ್ತಾ ಇರೋದೇ R S S, Modi, BJP. ಯಾಕೆ ಗೊತ್ತಿಲ್ಲ? ಮಿಸ್ ಮಿಸ್ತ್ರಿ ಮೇಲೆ ಅವ್ರ ಕೋಪ ಯಾಕೆ? ಯಾಕೆಂದ್ರೆ Mistry senior officer, I K Gujral ಪ್ರಧಾನಿ ನನ್ನ ಆಗಿದ್ದಂತಹ ಮನಮೋಹನ್ ಸಿಂಗ್, ಇವರೆಲ್ಲರಿಗೂ ಕೂಡ ಸೆಕ್ರೆಟರಿ ಆಗಿದ್ದಂಥವ್ರು. ಇವ್ರಿಗೆ ಅಪಾರವಾದ ಅನುಭವ ಇದೆ. ಕೆಲವು ನಿರ್ಧಾರಗಳನ್ನ ಅವ್ರು ಅಪೋಸ್ ಮಾಡ್ತಾರೆ, ಮೋದಿ ನಿರ್ಧಾರಗಳನ್ನು ಕೂಡ. ಸೊ ಅದು ಬಿಜೆಪಿಗೆ ಇಷ್ಟ ಆಗಲ್ಲ. ಸೊ ಅವನು ಹೇಗೆ ಅಣಿಬೇಕು ಆ ಆಫೀಸರ್ನ, ಅವ್ನ ಮಾರಲ್ ಸ್ಟ್ರೆಂತ್ ಹೇಗೆ ಹೊಡೆದಾಕ್ಬೇಕು ಅವನನ್ನ? ಟ್ರೋಲ್ ಆರ್ಮಿ ಬಿಡ್ಬೇಕು, ಟ್ರೋಲ್ ಆರ್ಮಿ ಹಿಂದುತ್ವವಾದಿಗಳನ್ನ ಬಿಡ್ಬೇಕು. ಅವರು ಅವ್ವ ಅಮ್ಮನ ಅಕ್ಕನನ್ನ ಬೈಬೇಕು ಅವ್ರಿಗೆ ಆಫೀಸರ್. ಕೊನೆಗೆ ಅವರು ಆ ಆಫೀಸರ್ ಏನಾದ್ರು ಅಂದ್ರೆ ತಮ್ಮ ಟ್ವಿಟರ್ ಅಕೌಂಟ್ನ ಬ್ಲಾಕ್ ಮಾಡ್ಕೊಂಡ್ಬಿಟ್ರು. ಅವ್ರ ಫ್ಯಾಮಿಲಿಯವರೆಲ್ಲ ಬ್ಲಾಕ್ ಮಾಡ್ಕೊಂಡ್ಬಿಟ್ರು ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್. ಅವ್ರ ನಂಬರ್ಗಳನ್ನ ಪ್ರಚಾರ ಮಾಡಿದ್ರು ಬಿಜೆಪಿ. ಬಿಜೆಪಿ ದೇಶಭಕ್ತಿ ಪಕ್ಷವ, ಹಿಂದುತ್ವ ಪಕ್ಷವ, ಮಾನವೀಯತೆ ಪಕ್ಷವ, ಆರ್ ಎಸ್ ಎಸ್ ಹಿಂದೂ ಇದೆ, ಇದೇನಾ ಹಿಂದುತ್ವ? ಇದೇನಾ ಹಿಂದುತ್ವ? ಇಲ್ಲಿ ನೋಡಿ, ಕಾಂಗ್ರೆಸ್, ಕೇರಳ ಕಾಂಗ್ರೆಸ್ ಹೇಳುತ್ತೆ, It may be surprise to Pakistan to see Indian citizens criticising their own government on various issues pertaining to Pahalgam and Sindoor, that is hallmark of an open and functioning democracy. ಇದು ವಿಕ್ರಮ್ ಮಿಸ್ತ್ರಿ ಹೇಳಿದ ಮಾತು. ಸೊ ಅವ್ರು ಇದು ನಡೀತಾ ಇದೆ ಅಂತ ಹೇಳಿದ್ರು ಅವರು. ಇದನ್ನ ಹೇಳಿ ಅಂತ ಹೇಳ್ಕೊಟ್ಟವ್ರು ಯಾರು? ಇದನ್ನ ಕೋಟ್ ಮಾಡಿ ಅಂತ ಹೇಳಿದವ್ರು ಯಾರು? ಅವ್ರಿಗೆ ತಡಿಬೇಕಾಗಿತ್ತು ಬಿ ಮೋದಿಗೆ, ಆದ್ರೆ ಅವ್ರ ಬಾಯಲ್ಲಿ ಬರೋಕ್ಕಾಗಲ್ಲ, ಅದಕ್ಕೆ ಇವ್ರು ಮಾತ್ರ ಕೇಳಿದ್ರು. ಕೊನೆಗೆ ಬಲಿಯಾಗಿದ್ದು ವಿಕ್ರಮ್ ಮಿಸ್ತ್ರಿ ಮತ್ತು ವಿಕ್ರಮ್ ಮಿಸ್ತ್ರಿ ಕುಟುಂಬ. ಇಷ್ಟೇ ಅಲ್ಲ, ಈ ಈ ಈ ಹಿಂದೂ ಟೆರರ್ ಆಗಿದ್ದು, ಇಲ್ಲಿ ಆಗಿದ್ದೇನು ಅಂತಂದ್ರೆ ಹಿಂದೂ ಟೆರರ್ ಸೋಫಿಯಾ ಕುರೇಶಿ, ಸೋಫಿಯಾ ಕುರೇಶಿ, ಸೋಫಿಯಾ ಕುರೇಶಿ ಮುಸ್ಲಿಂ ಮುಸ್ಲಿಂ ಅಧಿಕಾರಿ. ಇವರು ಯುದ್ಧ ಮಾಡ್ತಿರ್ಲಿಲ್ಲ, ಇವರು ಸೇನೆಯ ಡೀಟೇಲ್ಸ್ ಗಳನ್ನ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಬ್ರೀಫ್ ಮಾಡ್ತಾ ಇದ್ರು. ಈ ವಿಕ್ರಮ್ ಈ ಇವರು ಈ ಹೇಳೋದನ್ನ ಅವ್ರ ಮಾಹಿತಿಗಳನ್ನ ಹೇಳೋದಕ್ಕೆ ಮಧ್ಯಪ್ರದೇಶದ ಮಂತ್ರಿ ಮಧ್ಯಪ್ರದೇಶದ ಮಂತ್ರಿ ಏನ್ ಹೇಳ್ತಾರೆ, ಮೋದಿ ಅದೇ ಧರ್ಮದ ಸೋದರಿಯನ್ನ ಬಿಟ್ಟಿದ್ದಾರೆ, ಅದೇ ಧರ್ಮದ ಸೋದರಿ ಹೋಗಿ ಅವ್ರ ಬಟ್ಟೆ ಬಿಚ್ಚಿಸಿ ಅವ್ರಿಗೆ ಪಾಠ ಕಲಿಸ್ತಾರೆ, ನಂಗಾನಾಚ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಈ ಮುಸ್ಲಿಂ ಟೆರರಿಸ್ಟ್ಗಳನ್ನ ಬಲಿ ಹಾಕೋದಕ್ಕೆ ಮೋದಿ ಮುಸ್ಲಿಂ ಅಧಿಕಾರಿನೇ ಕಳಿಸಿದ್ದಾರೆ. ಈ ಮುಸ್ಲಿಂ ಅಧಿಕಾರಿ ಹೋಗಿ ಬಟ್ಟೆ ಬಿಚ್ಚಿಸ್ತಾರೆ ಅವ್ರನ್ನ. ಅಂದ್ರೆ ಯಾವ ಮಟ್ಟಕ್ಕೆ ನಾವು, ಅದು ಮಂತ್ರಿ ಇವನು, ಮಧ್ಯಪ್ರದೇಶ ಬಿಜೆಪಿ ಮಂತ್ರಿ ಇವನು. ಇದು ನಮ್ಮ ದೇಶದ ಸ್ಥಿತಿ. ಟೆರರಿಸಂ ಎಲ್ಲಿದೆ, ಎಲ್ಲಿ ಬಂದು ಕೂತ್ಕೊಂಡಿದೆ? ಇವತ್ತು ಇಡೀ ದೇಶದ ಜನ ಈ ಹಿಂದೂ ಧರ್ಮ ಮತ್ತು ಈ ಜ ಇವೆಲ್ಲವನ್ನ ಬಿಟ್ಟು ಇವತ್ತು ಇಡೀ ದೇಶದಲ್ಲಿ ಆತಂಕ, ಭಯ ಇರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಕ್ಕಂಥದ್ದು. ಯಾವ ಮಟ್ಟಕ್ಕೆ ನೀವು ಟೆರರ್ ಟೆರರೈಸ್ ಮಾಡಿದೀರಾ ಮತ್ತು ನಿಮ್ ಎಲ್ಲಾ ನಿರ್ಧಾರಗಳನ್ನ, ಎಲ್ಲಾ ಮಾಹಿತಿಗಳನ್ನ ನಿಮಗಿಂತ ಮುಂಚೆ ನಿಮ್ಗಿಂತ ಮುಂಚೆ ಅಮೆರಿಕ ಹೇಗೆ ಹೇಳ್ತಾ ಇದೆ, ಅಮೆರಿಕದ ಅಧ್ಯಕ್ಷ ಯಾಕೆ ನಿಮ್ಮ ನಿಮ್ಮ ವಕ್ತಾರನಾಗಿ, ಅವರು ಅಮೆರಿಕದ ಅಧ್ಯಕ್ಷರು ಅಥವಾ ಭಾರತದ ಅಧ್ಯಕ್ಷರು ಅವರು ಟ್ರಂಪ್, ಬಹುಶಃ ಭಾರತದ ಅಧ್ಯಕ್ಷರಾಗೋದಕ್ಕೆ ಅವರು ನಿಂತಿರೋಂಗ್ ಕಾಣ್ತಾ ಇದೆ. ಅದಕ್ಕೆ ಮಾಡ್ಕೊಡೋದಕ್ಕೆ ನೀವು ತಯಾರಾಗಿದ್ದೀರಾ? ನೀವು ಭಾರತದ ಅಧ್ಯಕ್ಷರು, ನೀವು ಅದೇ ಅದಕ್ಕೆ ಇದಕ್ಕೂ ನಮಗೂ ಅದೇ ಅಧ್ಯಕ್ಷರಾಗ್ಬಿಡಿ, ಅದಕ್ಕೂ ಅಧ್ಯಕ್ಷರಾಗ್ಬಿಡಿ. ಅಮೆರಿಕ ಭಾರತ ಸಂಯುಕ್ತ ಅಧ್ಯಕ್ಷ, ಹೊಸ ಪೋಸ್ಟ್, ನಾನೇ ಹೆಸರು ಡೆಸಿಗ್ನೇಟ್ ಕೊಡ್ತೀನಿ. ಸೊ ಅದಕ್ಕೆ ಮೋದಿ ಸಿದ್ಧವಾಗಿದ್ದಾರೆ. ಇವತ್ತು ಇವತ್ತು ನಾವು ಇವತ್ತು ನಾವು ಮಾಡ್ಬೇಕಾಗಿರೋದು ಅಂದ್ರೆ ಇಡೀ ಭಾರತೀಯರು ಯಾಕೆ ಇದು ನನ್ನ ಕರೆ ಅಂತ, ಸುದ್ದಿ ವಿಶ್ಲೇಷಣೆ ಕರೆ ಅಂತ ಯಾಕೆ ಹೇಳ್ತಾರೆ, ಇವತ್ತು ನಾವು ಎಚ್ಚೆತ್ಕೊಳ್ಬೇಕಾಗಿದೆ, ಭಾರತೀಯರು ಎಚ್ಚೆತ್ಕೊಳ್ಬೇಕಾಗಿದೆ. ಮೋದಿ ಮೋದಿ ಹಠಾವೋ ದೇಶ್ ಬಚಾವೋ, ಅಮಿತ್ ಶಾ ಹಠಾವೋ ದೇಶ್ ಬಚಾವೋ, ರಾಜನಾಥ್ ಸಿಂಗ್ ಹಠಾವೋ ದೇಶ್ ಬಚಾವೋ, ಆರ್ ಎಸ್ ಎಸ್ ಹಠಾವೋ ದೇಶ್ ಬಚಾವೋ. ಯಾಕೆ ಅಂತಂದ್ರೆ ಇವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ನಮ್ಗೆ ಈ ರೀತಿಯ ಪರಮಾಣು ಬ್ಲಾಕ್ ಮೇಲ್ಗಳು ನಡೀತಾ ಇರ್ತವೆ. ಮತ್ತು ಮನೀಶ್ ಸಿಸೋಡಿಯಾ ಮನೀಶ್ ಸಿಸೋಡಿಯಾ ಸಾರಿ ಮನೀಶ್ ತಿವಾರಿ ಮತ್ತು ಶಶಿ ತರೂರ್, ಪಿ ಚಿದ ಪಿ ಚಿದಂಬರಂ ಅಂತವರು ತಲೆ ಹಿಡುಕತನ ಕೆಲಸ ಮಾಡ್ತಾ ಇರ್ತಾರೆ. ಕಾಂಗ್ರೆಸ್ ಅಲ್ಲಿ ಇತ್ಕೊಂಡು ಮೋದಿಗೋಸ್ಕರ ಮಾತನಾಡ್ತಾರೆ. ಇವರು ಬರೀ ಕಾಂಗ್ರೆಸ್ಗಲ್ಲ ದ್ರೋಹ, ಇಡೀ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ. ಮೋದಿಯ ತಪ್ಪುಗಳನ್ನ ಸರಿ ಅಂತೇಳಿ ಟಸ್ಸೆ ಒತ್ತಾ ಇದ್ದಾರೆ. ಮೋದಿಯ ತಪ್ಪು ನೀತಿಗಳನ್ನ ಸರಿ ನೀತಿಗಳು ಅಂತ ಹೇಳ್ತಾ ಇದ್ದಾರೆ. ಥರ್ಡ್ ಪಾರ್ಟಿ ಇಂಟರ್ವ್ಯೂ ಆಗ್ಬಾರ್ದು ಅಂದ್ರೆ ಇಲ್ಲ ಆಗಿದೆ, ಈ ಪರವಾಗಿಲ್ಲ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವೆಲ್ಲರನ್ನು ಕೇಳ್ಬೇಕಾಗಿದೆ, ನಮ್ಮ ದೇಶ ನಾವು ನಾವೇ ಕಾಪಾಡ್ಕೋಬೇಕಾಗಿದೆ. ಮೋದಿ ಹಠಾವೋ ದೇಶ ಬಚಾವೋ. ನೀವು ಕಾಂಗ್ರೆಸ್ ಕಾಂಗ್ರೆಸ್ನ ಕಾಯ್ಕೊಂಡು ಕುತ್ಕೋಬೇಡಿ. ನೋಡಿ, ಕಾಂಗ್ರೆಸ್ ಅಲ್ಲಿ ಎಂತೆಂತ ತಾಯಿಗಂಡ್ರು ಇದಾರೆ, ಎಂತೆಂಥವ್ರು ಇದಾರೆ, ಕೂತ್ಕೊಂಡು ಪೋಸ್ಟ್ ಹಾಕ್ತಾರೆ, ಇಲ್ಲಿ ಪೋಸ್ಟ್ ಹಾಕ್ತಾರೆ, ಪೋಸ್ಟ್ ಹಾಕ್ತಾರೆ.
ಪಾಕಿಸ್ತಾನ ಎಂತದು ಕಾಶ್ಮೀರ ಇಲ್ಲದಿರೋ ಪೋಸ್ಟ್ ಹಾಕಿದ್ರು. ಆದ್ರೆ ಅಶೋಕ್ ಹೇಳಿದ್ರು, ಇದಕ್ಕೆ ಅವರು ಸಾಕ್ಷಿ ಒದಗಿಸಿಲ್ಲ. ಅಶೋಕ್ ಅವರೇ ಸಾಕ್ಷಿ ಒದಗಿಸಿ ಅದಕ್ಕೆ. ನೀವು ಟ್ವೀಟ್ ಮಾಡಿದ್ರೆ, ಆದ್ರೆ ಟ್ವೀಟ್ ನಾನೆಲ್ಲ ಚೆಕ್ ಮಾಡಿದೆ, ಯಾರೋ ಒಬ್ಬ ಬರ್ದಿದ್ದ ಕೋಟನ್ನ ಹಾಕ್ತೀರಾ ನೀವು, ಆದ್ರೆ ಅವ್ರು ಹಾಕಿದ ಮ್ಯಾಪ್ ಎಲ್ಲಿದೆ ಮ್ಯಾಪ್ ಅದು? ಆದ್ರೆ ಅಂತ ಮ್ಯಾಪ್ ಹಾಕಿದ್ದು ಬಿಜೆಪಿ. ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಇವತ್ತು ನಾಳೆಯಿಂದ ಬಿಜೆಪಿ ಮತ್ತು ಮೋದಿ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ಅವ್ರು ಇಡೀ ವಿಶ್ವದಲ್ಲಿ ನಮ್ಮ ಮುಂದೆ ಭಾರತದ ಅವಮಾನ ಆಯ್ತು, ಪಾಕಿಸ್ತಾನ ನಮ್ಗೆ ವಿಜಯೋತ್ಸವ ಆಚರಿಸ್ತಾ ಇದೆ, ಗೆದ್ದೋ ನಾವು ಅಂತ ಹೇಳಿ. ಟ್ರಂಪ್ ನಾನು ಇವ್ರನ್ನ ಬಗ್ಗಿಸ್ತೆ, ಇವ್ರಿಗೆ ವ್ಯಾಪಾರ ಮುಖ್ಯ, ದೇಶ ಮುಖ್ಯ ಅಲ್ಲ ಅಂತ ಅವ್ರು ಸಾರಿದಾರೆ. ಅವ್ರು ನಿಮ್ಗೆ ವ್ಯಾಪಾರ ವ್ಯಾಪಾರದಿಂದ ಅವ್ರನ್ನ ಬಗ್ಗಿಸ್ತೆ ಅಂತ ಹೇಳ್ತಾ ಇದ್ದಾರೆ. ನಾಳೆ ನೀವು ತಿರಂಗ ಯಾತ್ರೆ ಮಾಡ್ತಾ ಯಾರಿಗೋಸ್ಕರ? ಇಡೀ ಗಡಿಯಲ್ಲಿ ನಿಮ್ ಸೇನೆ ವಾಪಸ್ ಕರ್ಸ್ಕೊತಾ ಇದ್ದೀರಾ ನೀವು, ಯಾರಿಗೋಸ್ಕರ? ನಾಳೆ ತಿರಂಗ ಯಾತ್ರೆ ಮಾಡ್ತಾ ಇದ್ರೆ ಜನರೇ ಎಚ್ಚೆತ್ಕೊಳ್ಳಿ. ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ ಇಂಥ ತಾಯಿಗಂಡ್ರುಗಳು ಸುತ್ತಾ ಇದ್ದಾರೆ, ಅವ್ರ ತಲೆ ಕೆಡಿಸ್ತಾರೆ, ಡಿಸಿಷನ್ ಮೇಕರ್ ತಗೋತಾ ಇಲ್ಲ. ಕಾಂಗ್ರೆಸ್ ಏನ್ ಮಾಡುತ್ತಾ ಬಿಡುತ್ತಾ ಗೊತ್ತಿಲ್ಲ, ವಿರೋಧ ಪಕ್ಷಗಳು ಏನ್ ಮಾಡ್ತಾ ಬಿಡುತ್ತಾ ಗೊತ್ತಿಲ್ಲ. ಇವತ್ತು ನಾವು ನಾವೇ ನಾವು ಕರೆ ಕೊಟ್ಕೊಳ್ಬೇಕಾಗಿದೆ. ಇವತ್ತು ಮೋದಿ ಹಠಾವೋ, ಬಿಜೆಪಿ ಹಠಾವೋ, ಆರ್ ಎಸ್ ಎಸ್ ಹಠಾವೋ, ರಾಜನಾಥ್ ಸಿಂಗ್ ಹಠಾವೋ, ಅಮಿತ್ ಶಾ ಹಠಾವೋ, ದೇಶ್ ಬಚಾವೋ ಇವತ್ತೇ ಕೇಳ್ಬೇಕಾಗಿದೆ. ಇವತ್ತು ಇವತ್ತು ಇವತ್ತಾದ್ರೂ ಈಗ್ಲಾದ್ರೂ ಎಚ್ಚೆತ್ಕೋಬೇಕು ಕಾಂಗ್ರೆಸ್. ಕಾಂಗ್ರೆಸ್ ಕೇಳ್ತಾ ಬಿಡುತ್ತಾ ಗೊತ್ತಿಲ್ಲ, ರಾಜಕೀಯ ಪಕ್ಷಗಳು ಕೇಳ್ತಾ ಗೊತ್ತಿಲ್ಲ, ನಾವು ಜನರು ಭಾರತೀಯರು ಕೇಳ್ಬೇಕಾಗಿದೆ. Modi you must go, you must resign, ರಾಜೀನಾಮೆ ಕೊಟ್ಟು ಹೋಗು ಇವತ್ತು. ಯಾಕೆಂದ್ರೆ ಈ ದೇಶ ನಡ್ಸಕ್ ನಿನಗೆ ತಾಕತ್ತಿಲ್ಲ, ನಿನಗೆ ಯೋಗ್ಯತೆ ಇಲ್ಲ. ಇದು ಇವತ್ತು ಭಾರತೀಯರು ಕೇಳ್ಬೇಕಾದ ಪ್ರಶ್ನೆ. ಯಾವ ಚಾನೆಲ್ಗಳು ಕೇಳ್ತಾ ಇಲ್ಲ. ಗೋ ಬ್ಯಾಕ್ ಮೋದಿ ಅಂತ ಈಗ ಏನ್ ನಾವೇನ್ ಕರ್ದಿದ್ದ, ಗೋ ಬ್ಯಾಕ್ ಬ್ರಿಟಿಷ್ ಅಂತ ನಾವು ಕರ್ದೋ ಮತ್ತು ಎಲ್ಲರಿಗೂ ಹೇಳ್ದೋ, ಬ್ರಿಟಿಷ್ ನ ಓಡಿಸ್ತೋ. ಇವತ್ತು ಹಂಗೆ ಇವತ್ತು ಆರ್ ಎಸ್ ಎಸ್ ನ go back R S, go back BJP, go back Modi ಇದನ್ನ ಹೇಳಬೇಕು. ನಮ್ಮ ದೇಶ ನಾವೇ ಉಳಿಸ್ಕೋಬೇಕು. ಎದ್ದೇಳಿ ಭಾರತೀಯರೇ, ನಮ್ಮ ದೇಶ ಉಳಿಸ್ಕೊಳಕ್ ನಾವು ಮಾತ್ರ, ನಮ್ ಕೈಲಿ ಮಾತ್ರ ಸಾಧ್ಯ. ಯಾವುದೇ ವಿರೋಧ ಪಕ್ಷವನ್ನು ಕಾಯ್ತಾ ಕೂತ್ಕೋಬೇಡಿ. ವಿರೋಧ ಪಕ್ಷ ಕಾಂಗ್ರೆಸ್ ಕಾಂಗ್ರೆಸ್ ಕಾಯ್ತಾ ಇದೆ ಏನಂತ, ಇವ್ರ ಇವ್ರಾಗಿ ಇವರೇ ಬಿದ್ಬಿಡ್ತಾರೆ, ಇವ್ರು ಬಿದ್ಮೇಲೆ ನಾವು ಹೋಗಿ ಕೂತ್ಕೊಂಡ್ಬಿಡ್ತೀವಿ ಅಂತೇಳಿ. ಖಾಲಿಯಾದ ಚೇರಲ್ಲಿ ಕೂತ್ಕೊಳಕ್ ಇವರೇ ಬೇಕಾ? ಶೆಟ್ಟಿ ಇವರೇ ಬೇಕಾ? ಇವರೇ ಇವರೇ ಬೇಕಾ ಹೋಗಿ ಕೂತ್ಕೊಳಕ್ ಇಲ್ಲಿ? ಇವ್ರನ್ನೆಲ್ಲ ಕಾಯ್ಬೇಡಿ ನೀವು, ಇವ್ರು ಏನು ನಿಮಗ್ ಮಾಡಲ್ಲ ಇವರು. ನೀವು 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 ಈ ದೇಶವನ್ನ ಕಾಪಾಡಬೇಕಾಗಿದೆ. ಪ್ರತಿಯೊಬ್ಬ ಇಲ್ಲಿ ಎಲ್ಲರೂ ಭಾರತೀಯರಾಗ್ಬೇಕಾಗಿದೆ. ಆ ಧರ್ಮ, ಈ ಧರ್ಮ, ಆ ಜಾತಿ, ಎಲ್ಲ ಜಾತಿ ಬಿಟ್ಟು ಈ ದೇಶವನ್ನ ಕಟ್ಟಬೇಕಾಗಿದೆ. ಮೋದಿ ಹಟಾವೋ ದೇಶ್ ಬಚಾವೋ, ಬಿಜೆಪಿ ಹಟಾವೋ ದೇಶ್ ಬಚಾವೋ, R S S R S S ಹಟಾವೋ ದೇಶ್ ಬಚಾವೋ. ಜೈ ಹಿಂದ್, ಜೈ ಭಾರತ್. ಬನ್ನಿ ದೇಶ ಕಟ್ಟೋಣ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.